ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ವಿಕಲಚೇತನರ ದಿನಾಚರಣೆಯಲ್ಲಿ ಅರ್ಥಪೂರ್ಣವಾಗಿ ಭಾಷಣ ಮಾಡಿದ ಖ್ಯಾತ ವೈದ್ಯರಾದ ಡಾಕ್ಟರ್ ಅನಿಲ್ ಕುಮಾರ್. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರದ ಟ್ಯಾಂಕ್ ಬಂಡ್ ರಸ್ತೆಯಲ್ಲಿರುವ ಆಧಾರ್ ವಿಶೇಷ ಮಕ್ಕಳ ಶಾಲೆಯಲ್ಲಿ ಆಯೋಜಿಸಲಾಗಿದ್ದ ವಿಶ್ವ ವಿಕಲಚೇತನರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಖ್ಯಾತ ವೈದ್ಯರಾದ ಡಾಕ್ಟರ್ ಅನಿಲ್ ಕುಮಾರ್ ಅವರು ಅರ್ಥಪೂರ್ಣ ಭಾಷಣ ಮಾಡಿದರು. ಈ ಸಂದರ್ಭದಲ್ಲಿ ಸೇವಕ್ ಸಂಸ್ಥೆಯ ಸಂಸ್ಥಾಪಕರಾದ ಆಚಾರ್ಯ ವಿನಯ್ ವಿನೇಕರ್, ಶಾಲೆಯ ಮೇಲ್ವಿಚಾರಕಿಯಾದ ಅಮೃತವಲ್ಲಿ ಹಾಗೂ ಇತರೆ ಗಣ್ಯಮಾನ್ಯರು ಉಪಸ್ಥಿತರಿದ್ದರು.
ಈ ಪ್ರಪಂಚಕ್ಕೆ ನಾವು ಜಾಸ್ತಿ ಉಪಯೋಗ ಆಗ್ತಾ ಇದೀವ ಅಥವಾ ಈ ಮಕ್ಕಳು ಜಾಸ್ತಿ ಉಪಯೋಗ ಆಗ್ತಾರ ಅನ್ನೋದೊಂದು ಪ್ರಶ್ನೆ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಕುವೆಂಪು ಅವರು ಬಹಳ ಸ್ಪಷ್ಟವಾಗಿ ಹೇಳೋಗಿದ್ದಾರೆ ತಮ್ಮ ವಿಶ್ವಮಾನವರ ಸಂದೇಶದಲ್ಲಿ, ಮಗು ಹುಟ್ಟುತ್ತಾ ವಿಶ್ವಮಾನವಾಗಿರ್ತದೆ, ಬೆಳೀತಾ ಬೆಳೀತಾ ನಮ್ಮ ಸಮಾಜ ಅದನ್ನ ಅಲ್ಪಮಾನವರನ್ನಾಗಿ ಬೆಳೆಸ್ತದೆ, ಮತ್ತೆ ಅದನ್ನ ವಿಶ್ವಮಾನವರನ್ನಾಗಿ ಮಾಡ್ತಕ್ಕಂಥ ಕೆಲಸ ಅಥವಾ ಮೂಲ ಉದ್ದೇಶ ಹೊಂದಿರತಕ್ಕಂಥದ್ದು ಶಿಕ್ಷಣದಿಂದ ಅಂತ. ಶಿಕ್ಷಣ ಮತ್ತೆ ಆ ಮಗುವನ್ನ ವಿಶ್ವಮಾನವನಾಗಿ ಮಾಡಬೇಕು ಅನ್ನೋದು ಶಿಕ್ಷಣದ ಮೂಲ ಉದ್ದೇಶ ಅನ್ನೋದನ್ನ ಕುವೆಂಪು ಅವರು ಬಹಳ ವಿಶ್ವಮಾನವ ಸಂದೇಶದಲ್ಲಿ ಹೇಳಿದ್ದಾರೆ. ಈಗ ನಾವು ಓದ್ಕೊಂಡಿರೋರು, ನಾನೀಗ ಡಾಕ್ಟರ್ ಆಗಿ ಸರ್ಜನ್ ಆಗಿ 20 ವರ್ಷದಿಂದ ನಾನು ಡಾಕ್ಟರ್ ವೃತ್ತಿಯನ್ನು ಮಾಡ್ತಾ ಇದ್ದೀನಿ. ನಮ್ಮ ತಂದೆ ತಾಯಿ ಅವರಿಬ್ಬರು ಕೂಡ ಡಾಕ್ಟರ್ ಆಗಿ 50 ವರ್ಷಗಳು ಈಗ ಕಳೆದಿದೆ. ಮೋರ್ ದನ್ 52 ಇಯರ್ಸ್ ಅವರು ಡಾಕ್ಟರ್ಸ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಈ 5 ದಶಕಗಳಲ್ಲಿ ನಾವೆಲ್ಲರೂ ಕೆಲಸ ಮಾಡಿರೋದು ಏನಂತಂದ್ರೆ, ಜನರಲ್ಲಿ ಕಾಯಿಲೆಗಳು ಹೆಚ್ಚಾಗಿದೆಯಾ ಕಡಿಮೆ ಆಗಿದೆಯಾ?
ಜಾಸ್ತಿ
ಅಲ್ವಾ? ಅವಾಗ ನಾವ್ ಏನ್ ಕೆಲಸ ಮಾಡ್ದಂಗೆ ಅಂತ ಪ್ರಶ್ನೆ ಇದೆ. ಈಗ ಒಬ್ಬ ಪೊಲೀಸ್ ಅಥವಾ ಒಂದು ಪೊಲೀಸ್ ಸ್ಟೇಷನ್ ಚೆನ್ನಾಗಿದೆ ಅಂತಂದ್ರೆ ಅಲ್ಲಿ ಕಳ್ತನ ಆಗಬಾರದು. ಹೆಚ್ಚು ಕಳ್ತನ ಆಗಿ ಬಿಟ್ಬಿಟ್ಟು ಹೆಚ್ಚು ಕಳ್ಳರನ್ನ ಹಿಡ್ಕೊಳ್ಳೋರು ಒಳ್ಳೆ ಪೊಲೀಸ್ ಅಲ್ಲ. ಈಗ ನಮ್ದು ಯಾರು ತಪ್ಪಿಲ್ಲಿ ಅನ್ನೋದು ಪ್ರಶ್ನೆ. ಈಗ ನಾವು ಸರಿಯಾಗಿ ನೋಡಿಲ್ವಾ, ಅಥವಾ ನಾವು ಕಲ್ತಿರೋದು ಸರಿ ಇಲ್ವಾ, ಅಥವಾ ಜನರಲ್ಲಿ ಏನೋ ಬದಲಾವಣೆಗಳು ಬೇರೆ ಆಗ್ತಾ ಇದೆ, ನಮಗದು ಹೇಳ್ಕೊಟ್ಟಿರೋ ರೀತಿನೇ ಬೇರೆ ಇದೆಯಾ? ಇವೆಲ್ಲ ಯಾವುದೋ ಒಂದು ಸಂದರ್ಭದಲ್ಲಿ ಮನುಷ್ಯನ ಸಮಾಜವಾಗಿ ನಾವು ಯೋಚನೆ ಮಾಡ್ತಕ್ಕಂಥದ್ದು ಬಹಳ ಅನಿವಾರ್ಯತೆ ಇದೆ ಅಂತ ಹೇಳಿ ಇವಾಗ ಅನ್ಸುತ್ತೆ ನನಗೆ.
ಆಮೇಲೆ ಇದು ಈ ರೀತಿ ಆಲೋಚನೆಗಳು ಬರಬೇಕು ಅಂತಂದ್ರೆ ನನ್ನ ವೈಯಕ್ತಿಕ ಅನುಭವದಲ್ಲೂ ಕೂಡ ಹೆಚ್ಚು ಹೆಚ್ಚು ನಾವು ಸಮಾಜದಲ್ಲಿ ಒಳಗೊಂಡಾಗ ಮಾತ್ರ ಸಮಾಜದ ಬಗ್ಗೆ ಆಗಲಿ ಜನರನ್ನ ಅರ್ಥ ಮಾಡ್ಕೊಳ್ಳೋದಾದ್ರೆ, ನಮಗೆ ಮೆಡಿಕಲ್ ಸ್ಕೂಲಲ್ಲಿ ದೇಹದ ಅಂಗಾಂಗಗಳು, ಅದರ ಸಂರಚನೆ, ಅದು ಯಾವ ರೀತಿ ಕೆಲಸ ಮಾಡ್ತದೆ ಅಂತಂದು ಹೇಳ್ಕೊಟ್ಟಿದ್ದಾರೆ. ಏನು ಕೆಟ್ಟರೆ ಏನು ಕೊಟ್ರೆ ಅದು ಸರೋಗುತ್ತೆ, ಅಥವಾ ಯಾವ್ದನ್ನ ತೆಗಿಬೇಕು ಯಾವ್ದನ್ನ ಇಡಬೇಕು, ಇಷ್ಟೇ. ಅದ್ರ ಹಿಂದ್ಗಡೆ ಒಬ್ಬ ಮನುಷ್ಯ ಅನ್ನೋದಿದ್ದಾನೆ ಅಂತಕ್ಕಂಥದ್ದನ್ನ ಈಗಿನ ವೈದ್ಯಕೀಯ ಶಿಕ್ಷಣ ವ್ಯವಸ್ಥೆಯಲ್ಲಿ ಎಲ್ಲೂ ಇಲ್ಲ ಪ್ರಪಂಚದಲ್ಲಿ. ಇದು ದುರಂತ. ಇದು ಸೈನ್ಸ್ ಮತ್ತೆ ಸೋಷಿಯಲ್ ಸ್ಟಡೀಸ್, ಇದೇನು ಸೋಷಿಯಲ್ ಸೈನ್ಸಸ್ ಅಂತೇಳಿ ಎರಡು ಸ್ಟ್ರೀಮ್ ಅನ್ನು ಮಾಡಿ ವಿಜ್ಞಾನದ ವಿದ್ಯಾರ್ಥಿಗಳಿಗೆ ಸಮಾಜದ ಬಗ್ಗೆ ಅರಿವೇ ಬೇಡ ಅಂತಕ್ಕಂಥ ರೀತಿಯಲ್ಲಿ ಹೇಳ್ಕೊಟ್ಟು, ನಾನು ಇವತ್ತಿಗೂ ಕೂಡ ಗರ್ವದಿಂದ ಒಂದು ಹೇಳಬಲ್ಲೆ. ಯಾಕೆಂದ್ರೆ ನಮಗೆ, ನಾನು ಕಿಶೋರ್ ವಿದ್ಯಾಭವನಲ್ಲಿ 10ನೇ ಕ್ಲಾಸ್ವರೆಗೂ ಓದಿದಾಗ ಅಲ್ಲಿ ನಮಗಿದ್ದಂತ ಟೀಚರ್ಸ್ ನೋಡಿ ಕಲ್ತದ್ದೇ ನಾವು ಹೆಚ್ಚಿದೆ. ನಾವು ಇವತ್ತು ಏನಾದರೂ ಕೂಡ ಅಲ್ಪ ಸ್ವಲ್ಪ ಜನರನ್ನ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇದೆ, ಮತ್ತೆ ಜನರಿಗೆ ಏನೋ ಒಂದು ಮಾಡ್ಬೇಕು ಅನ್ನೋ ಭಾವನೆ ನಮ್ಮಲ್ಲಿ ಉಳಿದಿದೆ ಅಂತಂದ್ರೆ ಅದು ಡೆಫಿನೆಟ್ಲಿ ಅವರ ಒಂದು ಒಂದಿನ ಅವ್ರು ಇರ್ತಾ ಇದ್ದಂತ ರೀತಿ. ಈಗ ಎಷ್ಟು ಜನ ಮಕ್ಕಳು ಅವ್ರ ಮನೆಗಳಿಗೆ ಹೋಗ್ತಾರೆ ನನಗೆ ಗೊತ್ತಿಲ್ಲ, ಮ್ಯಾಮ್ಗೂ ಜ್ಞಾಪಕ ಇರ್ಬೋದು. ನಾವು ದಿನ ಇವ್ರ ಜೊತೆನೆ ಸ್ಕೂಲ್ಗೆ ಹೋಗ್ತಾ ಇದ್ವಿ, ಮತ್ತೆ ಇವ್ರ ಜೊತೆನೆ ವಾಪಸ್ ಬರ್ತಾ ಇದ್ವಿ, ಅವ್ರ ಮನೆಗೂ ಹೋಗ್ತಾ ಇದ್ವಿ. ಅಮೃತವಳ್ಳಿ ಮಿಸ್ ಅವ್ರ ಅಕ್ಕ ಒಬ್ರು ಇದ್ರು, ಕುಮುದವಳ್ಳಿ ಮಿಸ್, ಅವರು ಒಳ್ಳೆ teacher, chemistry, if I right, correct ma'am, physics, maths, chemistry. ಕಲಿಕೆ ಅಂತಕ್ಕಂಥದ್ದು ಇದೆಯಲ್ಲ, ಇದು ಓದೋದ್ರಿಂದನೋ ಅಥವಾ ಅಕ್ಯುಮುಲೇಷನ್ ಆಫ್ ಫ್ಯಾಕ್ಟ್ಸ್, ನಾವು ಎಲ್ಲ ಮಾಹಿತಿ ಸಂಗ್ರಹದಿಂದನೋ ಕಲಿಕೆ ಜ್ಞಾನ ಬೆಳೆಯೋದಿಲ್ಲ. ಜ್ಞಾನ ಬೆಳಿಬೇಕು ಅಂತಂದ್ರೆ ಮಾಡಿನೇ ನೋಡಬೇಕು, ಬೈ ಪ್ರಾಕ್ಟೀಸ್. ಅದನ್ನ ಅನುಷ್ಠಾನಕ್ಕೆ ತರೋದ್ರಿಂದ, ಅದನ್ನ ಮಾಡೋದ್ರಿಂದನೇ ನಮ್ಗೆ ಆ ಜ್ಞಾನ, ನಿಜವಾದಂತ ಜ್ಞಾನ ಪಡ್ಕೊಳ್ಳೋಕೆ ಸಾಧ್ಯ. ಮನುಷ್ಯನಿಗೆ ಇವಾಗ ಏನು ಸಹಜವಾಗಿ ನಾವು ಮಾಡ್ತಾ ಇದೀವಲ್ಲ, ತಿನ್ನೋದ್ರಿಂದ ಹಿಡಿದು ಅಥವಾ ಏನೇನು ಮನುಷ್ಯನ ಆಕ್ಟಿವಿಟಿ ಇದೆ, ಇವೆಲ್ಲವೂ ಕೂಡ ಅದಾಗದೇ ಸಹಜವಾಗಿ ಬಂದಿರೋದಲ್ಲ. ಅದ್ರ ಹಿಂದ್ಗಡೆ ಮನುಷ್ಯ ಅಂತೇಳಿ ವಿಕಾಸ ಆದಾಗಲಿಂದಲೂ ಕೂಡ ಇವತ್ತಿನವರೆಗೂ ಅನೇಕ ಪ್ರಯತ್ನಗಳು ಮಾಡಿ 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 ಬಂದಿದೆ. ಈಗ ಮೆದುಳು ಎಲ್ಲರಿಗೂ ಸರಿಯಾಗಿರೋದ್ರಲ್ಲಿ ಏನಪ್ಪ ಆಗುತ್ತೆ ಅಂತಂದ್ರೆ, ಅವ್ರು ನೋಡಿ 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 ಅದನ್ನ ಗ್ರಹಿಸ್ತಕ್ಕಂಥ ಒಂದು ಶಕ್ತಿ ಆ ಮಕ್ಕಳಲ್ಲಿ ಹೆಚ್ಚಿರ್ತದೆ. ಆದ್ರೆ ಮೆದುಳು ಸ್ವಲ್ಪ ಏಟಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಕೂತಿರೋ ಮಕ್ಕಳಲ್ಲಿ ನಾನು ಒಬ್ಬ ವೈದ್ಯನಾಗಿ ಕೂಡ ಹೇಳ್ತಾ ಇದ್ದೇನೆ, 99% ಮಕ್ಕಳು ಒಳ್ಳೆಯ ಆರೋಗ್ಯ ವ್ಯವಸ್ಥೆ ಇದ್ದಿದ್ರೆ ನಮ್ಮ ದೇಶದಲ್ಲಿ ಈ ರೀತಿಯಾದಂಥ ಮಕ್ಕಳು ಬರಲಿಕ್ಕೆ ಸಾಧ್ಯ ಇರ್ತಾ ಇರಲಿಲ್ಲ. ನಮ್ಮ ದೇಶದಲ್ಲಿ ದುರ್ಬಲ ಆರೋಗ್ಯ ವ್ಯವಸ್ಥೆ ಇರೋದ್ರಿಂದನೇ ಈ ರೀತಿ ಆದಂತ ಮಕ್ಕಳು 99% ಯಾವ ಜೆನೆಟಿಕ್ ಡಿಸಾರ್ಡರ್ಸ್ ಅನ್ಕೊಂಡ್ರೆ ತಪ್ಪು. ಅಂದ್ರೆ ತಂದೆ ತಾಯಿಯಿಂದ ಅನುವಂಶಿಕವಾಗಿ ಇದು ಬರ್ತಾ ಇದೆ, ಜೀನಲ್ಲಿ ಏನೋ ಇದೆ, ಅದು ತಪ್ಪು. ನಾವು ವೈದ್ಯಕೀಯ ಒಂದು ಶಿಕ್ಷಣವನ್ನ ಜನಸಾಮಾನ್ಯರ ಶಿಕ್ಷಣವಾಗಿ ಅದನ್ನ ಪರಿವರ್ತನೆ ಮಾಡಿಲ್ಲ. ಜನಸಾಮಾನ್ಯರಿಗೆ ಆರೋಗ್ಯವಾಗಿ ಹೇಗಿರ್ಬೇಕು ಅಂತಕ್ಕಂಥದ್ದನ್ನ ನಾವು ಹೇಳ್ಕೊಟ್ಟಿಲ್ಲ. ಯಾಕೆಂದ್ರೆ ಶಿಕ್ಷಣ ಅಂತಕ್ಕಂಥದ್ದು ಅದನ್ನು ಕೊಡ್ತಕ್ಕಂಥದ್ದು ಜನರ ಕೈಯಲ್ಲಿಲ್ಲ. ಅರ್ಥ ಮಾಡ್ಕೊಳ್ಳಿ, ಯಾರ ಕೈಯಲ್ಲಿದೆ ಅಂತಂದ್ರೆ ಯಾರು ಈ ಒಂದು ಸಮಾಜವನ್ನ ಇನ್ನೊಬ್ಬರ ಶೋಷಣೆಯನ್ನ ಮಾಡಿ ಬದುಕ್ತಾ ಇದಾರಲ್ಲ, ಅವ್ರ ಕೈಯಲ್ಲೇ ನಾವು ಶಿಕ್ಷಣ, ಆರೋಗ್ಯ ಇದೆಲ್ಲ ನಮ್ಮನ್ನ ಆಳಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಪವರ್ ಎಲ್ಲ ಅವ್ರು ಕೊಟ್ಟಿದ್ದೀವಿ. ನಾವು ಅವರು ಹೇಳಿದ್ದನ್ನ ಅದೇ ಶಿಕ್ಷಣ ಅನ್ಕೊಂಡು ನಾವು ಓದ್ತಾ ಇದ್ದೀವಿ. ಈಗ ಮೆನ್ಷನ್ ಮಾಡದೆ ಹೇಳಿದ್ರು, ಸಕ್ಕರೆ ಕಾಯಿಲೆ ಒಂದೇ ಅಲ್ಲ, ಹಾರ್ಟ್ ಅಟ್ಯಾಕ್ ಆಗ್ದಿರ ನಾವು ಹೆಂಗ್ ಕಾಪಾಡ್ಕೋಬೇಕು, ಕ್ಯಾನ್ಸರ್ ಆಗ್ದಿರ ನಮ್ಗೆ ಹೆಂಗಿರ್ಬೇಕು, ಮನೇಲಿ ಯಾರಿಗೋ ಒಬ್ರಿಗೆ ಶುಗರ್ ಬಂದ್ರೆ ನೆಕ್ಸ್ಟ್ ಜನರೇಷನ್ ಏನ್ ಮಾಡಿದ್ರೆ ಇವ್ರಿಗೆ ಶುಗರ್ ಬರೋದಿಲ್ಲ, ಅಥವಾ ಅವ್ರಿಗೆ ಏನ್ ಮಾಡಿದ್ರೆ ಶುಗರ್ ಹೋಗುತ್ತೆ, ಇವೆಲ್ಲವೂ ನಿರ್ದಿಷ್ಟವಾಗಿದೆ. ಇದು ವಿಜ್ಞಾನ ನಮ್ಗೆ ಹೇಳ್ಕೊಟ್ಟಿದೆ. ಆದ್ರೆ ಎಲ್ಲೋ ಒಂದು ಕಡೆ ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಆ ಲಿಂಕ್ ಅನ್ನ ತಪ್ಪಿಸಿದ್ದಾರೆ. ಅಂದ್ರೆ ಏನ್ ಮಾಡಿದ್ರೆ ಮನುಷ್ಯ ಈ ಆರೋಗ್ಯವನ್ನ ಕಾಪಾಡ್ಕೋಬಹುದು ಅನ್ನೋದನ್ನ ನಮ್ಗೆ ಕಲಿಸೋದ್ರಲ್ಲಿ ಅದು ಡಿಸ್ಕನೆಕ್ಟ್ ಆಗ್ಬಿಟ್ಟಿದೆ. ಅದನ್ನ ಆಕ್ಚುಲಿ ಅದು ಬೇರೆನೇ ಆಗತ್ತೆ, ಅದು ಮಾತಾಡ್ತಾ ಹೋದ್ರೆ 1.5 ಗಂಟೆ ಆಗ್ಬಿಡುತ್ತೆ ಅದನ್ನ ನೀಟಾಗಿ ಹೇಳ್ಬೇಕು ಅಂದ್ರೆ. ಬಟ್ ಈಗ ಒಂದು ಪ್ರಯತ್ನ ಏನಪ್ಪಾ ಅಂತಂದ್ರೆ ಚಿಂತಾಮಣಿಯಲ್ಲಿ, ಮತ್ತೆ ನಾನು ಬಾಗೇಪಲ್ಲಿಯಲ್ಲಿ ಕೂಡ ಕೋವಿಡ್ ಕೆಲಸ ಎಲ್ಲ ನಾನು ಮಾಡಿರೋದು ಬಾಗೇಪಲ್ಲಿಯಲ್ಲಿ, ಅವಾಗ ಅಲ್ಲಿದ್ದೆ ನಾನು. 160 ಹಳ್ಳಿಗಳಲ್ಲಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ ನಾನು ಮಾಡಿದ್ದೀನಿ ಅಂತಲ್ಲ, ನಾನು ಮಾಡಿದ್ದು ಇನ್ನೊಬ್ಬರು ನೋಡಿ. ಆಕ್ಚುಲಿ ಕೋವಿಡ್ನ ಈ ವೈದ್ಯಕೀಯ ಕ್ಷೇತ್ರ ಅರ್ಥ ಮಾಡ್ಕೊಂಡಿರೋದೇ ತಪ್ಪಿದೆ ಮೈನ್ ಸ್ಟ್ರೀಮ್ ಅಲ್ಲಿ. ಅದು ಒಂದು ಕಾಯಿಲೆ ಸಾರ್ವಜನಿಕವಾಗಿ ಎಲ್ಲರಿಗೂ ಬರ್ತಾ ಇದೆ ಅಂತಂದ್ರೆ ಸಾರ್ವಜನಿಕ ಆರೋಗ್ಯ ವ್ಯವಸ್ಥೆ ಜನರ ಬಳಿಗೆ ಹೋಗ್ಬೇಕಾಗಿತ್ತು. ಯಾಕೆಂದ್ರೆ ಕಾಯಿಲೆ ಎಲ್ಲರಿಗೂ ಇದೆ ಅಂತ ಅರ್ಥ. ಪ್ಯಾಂಡಮಿಕ್ ಅಂದ್ರೆ ಎಲ್ಲರಿಗೂ ಕಾಯಿಲೆ ಇದೆ ಆ ಸಂದರ್ಭದಲ್ಲಿ ಅಂತ ಅರ್ಥ. ಅವಾಗ ಡಾಕ್ಟರ್ಗಳು ಹಳ್ಳಿಗಳಿಗೆ ಹೋಗ್ಬೇಕಾಗಿತ್ತು, ಡಾಕ್ಟರ್ಗಳು ಜನರ ಮನೆಗಳಿಗೆ ಹೋಗ್ಬೇಕಾಗಿತ್ತು. ಇನ್ಸ್ಟೆಂಟ್ ನಾವೇನ್ ಮಾಡಿದ್ವಿ ಅಂತಂದ್ರೆ ದೂರ ಕೂರಿಸಿ ನೋಡೋಂತ ಒಂದು ಪ್ರಕ್ರಿಯೆ ಬಂತು. ಮುಟ್ಟೋದು ಇಲ್ಲ ಪೇಷಂಟ್ನ, ಇಲ್ಲಿದ್ದೋದ್ರು ಅಲ್ಲಿ ಹಾಕಿ ಚೇರ್ ಹಾಕಿ ದೂರದಿಂದ ಏನಾಯ್ತು ಏನಾಯ್ತು ಅನ್ನೋದು. ಅವಾಗ ದೂರದಿಂದ ನೋಡಿದ್ರೆ ಈಗ ಯಾಕೆ ಮುಟ್ಬೇಕು? ಅರ್ಥ ಆಗ್ತಿದೆ? ಈಗ ಕೋವಿಡ್ ಸಂದರ್ಭದಲ್ಲಿ ನೀನು ಮನುಷ್ಯನ ದೇಹದಲ್ಲಿ ಏನೇನು ಬದಲಾವಣೆ ಆಗ್ತಾ ಇದೆ ಅಂತೇಳಿ ಒಂದು ದೂರದಿಂದ ನೋಡಿ ನೀನ್ ಕಲ್ತು ಅಥವಾ ನೀನ್ ಅರ್ಥ ಮಾಡ್ಕೊಂಡು ಅವ್ರಿಗೆ ಟ್ರೀಟ್ಮೆಂಟ್ ಕೊಡೋದು ಸಾಧ್ಯ ಆದ್ರೆ, ನಾರ್ಮಲ್ ಟೈಮ್ಸ್ ಅಲ್ಲಿ ನೀವು ಮುಟ್ಟೋದಕ್ಕೆ, ಎಕ್ಸಾಮಿನ್ ಮಾಡೋದಕ್ಕೆ, ಈ ಟೆಸ್ಟ್ಗಳು ಮಾಡೋದಕ್ಕೆ, ಇವೆಲ್ಲ ಮಾಡೋದಕ್ಕೆ ಅಂದ್ರೆ ಇದು ಅಮಾನವೀಯ ಕೃತ್ಯ ಅವಾಗ ನಡೆದಿದ್ದು. ಅದನ್ನು ಒಂದು ಪ್ರೋಟೋಕಾಲ್ ಅಂತ ಮಾಡೋದು, ಮನುಷ್ಯನಿಂದ ಮನುಷ್ಯನನ್ನ ಬೇರೆ ಮಾಡಬೇಕು ಅನ್ನೋ ರೀತಿಯಲ್ಲಿ ವರ್ತನೆ ಮಾಡೋದು, ಇದೆಲ್ಲವೂ ಕೂಡ ನಾವು ಏನು ಸಮಾಜವನ್ನ ನಿರ್ಮಿಸ್ತಾ ಇದೀವಲ್ಲ ಅದರ ಒಂದು ಭಾಗ. ಇದರಿಂದ ಒಂದೇ ಇದೆ, ಏನ್ ನಾವೆಲ್ಲರೂ ಒಬ್ರನ್ನೊಬ್ರನ್ನ ಪ್ರೀತಿಸ್ಬೇಕು, ಒಂದು ಮಾನವ ಸಮಾಜವನ್ನ ನಿರ್ಮಾಣ ಮಾಡಬೇಕು, ಒಬ್ಬರನ್ನ ಇನ್ನೊಬ್ಬರು ಶೋಷಣೆ ಮಾಡಬಾರದು. ಇದು ಕ್ಲಿಯರ್ ಇದೆ. ಆದ್ರೆ ಇಲ್ಲಿ ಮಾತ್ರ ಕೆಲವರು ಶಾಂತಿಯನ್ನು ಪಡೆಯಲಿಕ್ಕೆ ಸಾಧ್ಯ ಆಗಿದೆ. ಇಲ್ಲಿ ನಾವೆಲ್ಲಿ ಕೂತಿದೀವಿ, ಇಲ್ಲಿ ಇಷ್ಟೊಂದು ಎಫೆಕ್ಟಿವ್ ಆಗಿ ದೇವಸ್ಥಾನಗಳಲ್ಲೋ ಚರ್ಚ್ಗಳಲ್ಲೋ ಮಸೀದಿಗಳಲ್ಲೋ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ? ಯಾಕೆಂದ್ರೆ ಅಲ್ಲಿ ಬೋಧನೆ ಮಾತ್ರ ಇದೆ, ಕಾರ್ಯರೂಪಕ್ಕೆ ತರ್ತಕ್ಕಂಥ ಯೋಜನೆಗಳಲ್ಲಿಲ್ಲ, ಆ ವಾತಾವರಣ ಅಲ್ಲಿಲ್ಲ. ಇಲ್ಲಿ ನಿಮ್ ಬೋಧನೆ ಈ ಸೆಕೆಂಡರಿ, ಫಸ್ಟ್ ನೀನು ಮಾಡು ಅಂತಾರೆ. ನೀನ್ ನಗು, ನೀನ್ ಚಪ್ಪಾಳೆ ಹೊಡಿ, ಇನ್ನೊಬ್ಬರನ್ನ ಪ್ರೀತಿಯಿಂದ ಮಾತಾಡು, ಈ ಮಗುವನ್ನ ನೀನ್ ನೋಡ್ಕೋ, ಈ ಮಗುಗೆ ಹ್ಯಾಕ್ ಕಲ್ಸಿದ್ರೆ ಆ ಮಗು ಕಲಿಯುತ್ತೆ. ಏನಕ್ಕೆ ನಾವು ಇವ್ರನ್ನ ಕಲಿಸ್ತಾ ಇದೀವಿ ಈಗ? ಈ ಕೆಟ್ಟೋಗಿರೋ ಸಮಾಜದಲ್ಲಿ ಮತ್ತೆ ಇವರು ಬಂದು ಬದುಕಬೇಕು ಅಂತಲ್ಲ ನನಗೆ ಅನಿಸ್ತಾ ಇರೋದು. ಅವರ ಜೀವನವನ್ನ ಅವರು ಈ ಸಮಾಜದ ಒಂದು ಅಂಗ, ಅವರೇನೋ ಬೇರೆ ಅಲ್ಲ, ಈ ಸಮಾಜದಿಂದ ಅವರು ಬೇರೆ ಅಲ್ಲ, ಅವರು ಕೂಡ ಈ ಸಮಾಜದ ಒಂದು ಅಂಗ, ಮನುಷ್ಯರ ಒಂದು ಅಂಗ ಅಂತಕ್ಕಂಥದ್ದನ್ನ ಅವರೇ ಪ್ರೂವ್ ಮಾಡ್ಕೊಳ್ತಕ್ಕಂಥ ಒಂದು ಸಂದರ್ಭ ಇವತ್ತು ಬಂದಿದೆ ಆಕ್ಚುಲಿ. ಯಾಕೆಂದ್ರೆ ಸರಿಯಾಗಿರೋರಿಗೆ ತಲೆ ಕೆಟ್ಟಿದೆ. ಮ್ಯಾಮ್ ಹಾಡಾಡುವಾಗ ಹಾಡಿದ್ರು, ಕಣ್ಣಿಲ್ಲ ಕಿವಿನೂ ಕೇಳ್ತಾ ಇಲ್ಲ ಅನ್ನೋ ಒಂದು ಅರ್ಥದಲ್ಲಿ. ಈಗ ಇರೋರು ಎಲ್ಲ ಕಳ್ಕೊಂಡಿದ್ದಾರೆ. ಹಾಗಾಗಿ ಅದು ದುರ್ಬಲವಾಗಿರೋರಿಗೆ ಆದ್ರೂ ಶಕ್ತಿ ಕೊಟ್ರೆ ಅವರಾದ್ರೂ ಈ ಸಮಾಜವನ್ನ ಉಳಿಸ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಒಂದು ಅರ್ಥದಿಂದ ಇದು ಆಗ್ತಾ ಇದೆ ಅಂತ ಹೇಳಿ ನನಗೆ ಅನ್ಸುತ್ತೆ. ಮತ್ತೆ ನನಗೆ ಅನ್ಸೋದು ಏನಂತಂದ್ರೆ, ಈಗ ಇಂಟಿಗ್ರೇಟ್ ಆದ್ರೆ ಇನ್ನ ಒಳ್ಳೇದು ಅಂತ ಹೇಳಿ ನನಗೆ ಅನ್ಸುತ್ತೆ. ಇಂಟಿಗ್ರೇಟ್ ಇನ್ the sense, ಈಗ ನಾರ್ಮಲ್ ಸ್ಕೂಲ್ಸ್ ಅಲ್ಲಿ ಓದ್ತಾ ಇರೋ ಮಕ್ಕಳನ್ನ ಅವರಿಗೆ ಇಲ್ಲಿ ಹೇಗೆ ಟ್ರೈನಿಂಗ್ ಕೊಡ್ತಾ ಇದೀವಿ ಅಂತೇಳಿ ಆ ಟೀಚರ್ಗಳಿಗೆ ಮಕ್ಕಳಿಗೆ ಇಲ್ಲಿ ಕರ್ಕೊಂಡ್ಬಂದು ವರ್ಕ್ಶಾಪ್ಸ್ ತರ ಕೂಡ ಮಾಡೋದು ಬಹಳ ಒಂದು ಉಪಯುಕ್ತವಾದಂತ ಕೆಲಸ ಅಂತೇಳಿ ನನಗೆ ಅನಿಸ್ತಾ ಇದೆ. ಯಾಕೆಂದ್ರೆ ಅಲ್ಲಿ ನಾರ್ಮಲ್ ಅಂತೇಳಿ ನಾವು ಯಾರಿದೀವಲ್ಲ, ನಮಗೂ ಅರ್ಥ ಆಗ್ಬೇಕು, ನಾವು ನಿಜವಾಗ್ಲೂ ನಾರ್ಮಲ್ ಅಥವಾ ವೆದರ್ we are disabled ಅಂತ. That is a question. ಈಗ ಇವ್ರನ್ನ ಈಗ ಆಕ್ಚುಲಿ ಕಲಿಬೇಕು ಅಂತಂದ್ರೆ ಅದು ಫಸ್ಟ್ ತನ್ನ ಪಂಚೇಂದ್ರಿಯಗಳು ಅಂತ ಏನಂತೀವಲ್ಲ ನಾವು, ಆ ಪಂಚೇಂದ್ರಿಯಗಳ ಒಂದು ಸಹಾಯದಿಂದಲೇ ನಾವು ನಮಗೆ ಕಲೀಲಿಕ್ಕೆ ಸಾಧ್ಯ ಆಗ್ತದೆ. ಅದು ಕಲಿತಾ ಕಲಿತಾ ಏನಾಗ್ತದೆ ಅಂತಂದ್ರೆ ನಮ್ಮ ಮೆದುಳಲ್ಲಿ ಆ ಕಲಿಕೆ ಏನಿದೆ ಅದು ಸೂಪರ್ಫಿಷಿಯಲ್ ಲರ್ನಿಂಗ್ ಅಂತಂದ್ರೆ ಮೇಲ್ಮೇಲಕ್ಕೆ ಬಿಡಿ ಬಿಡಿಯಾಗಿ ನಮ್ಮ ಪಂಚೇಂದ್ರಿಯಗಳ ಕಣ್ಣು ನೋಡ್ಬೋದು, ಕಿವಿ ಕೇಳ್ಬೋದು, ಮೂಗು ಎಲ್ಲಾದ್ರೂ ವಾಸನೆ ಇದ್ರೆ ನೋಡ್ಬೋದು, ನಮ್ಮ ಚರ್ಮ ಸ್ಪರ್ಶ ಗೊತ್ತಾಗ್ಬೋದು, ನಾಲಿಗೆ ರುಚಿ ಗೊತ್ತಾಗ್ಬೋದು. ಹೀಗೆ ಪಂಚೇಂದ್ರಿಯಗಳು ಅದರದ್ದೇ ಕೆಲಸ ಅವು ಮಾಡ್ತಾ ಇರುತ್ತೆ. ಆದ್ರೆ ಅದು ಬಿಡಿ ಬಿಡಿಯಾಗಿ ಮಾಡ್ತಾ ಇರುತ್ತೆ. ಇದೆಲ್ಲವನ್ನೂ ಕೂಡ ಇಂಟಿಗ್ರೇಟ್ ಮಾಡಿಕೊಂಡು ಅದನ್ನು ಒಂದು ಮಾಡಿ ಅದರಿಂದ ಒಂದು ಕಾನ್ಸೆಪ್ಟನ್ನು ನಮ್ಮ ಮೆದುಳಲ್ಲಿ ಅದು ತಯಾರಾಗ್ತಕ್ಕಂಥದ್ದು. ಸೊ ಅದಕ್ಕೆ ಮೆದುಳಿನ ಕೆಲಸ ಇದೆ. ಸೊ ಆ ಮೆದುಳು ಬೆಳಿಬೇಕಂದ್ರೂ ಕೂಡ ಈಗ ಯಾರು ಈ ಮಕ್ಕಳಿದ್ದಾರೆ, ಯಾಕೆ ಈ ಮಕ್ಕಳು ಈಗ ಕೆಲಸ ಮಾಡೋ ಮಟ್ಟಕ್ಕೆ ಹೋಗಿದ್ದಾರೆ, ಎದ್ದು ಕೂತ್ಕೊಳ್ಳೋಕೆ ಆಗದಿರೋ ಒಂದು ಮೂಲೆಯಲ್ಲಿ ಇರ್ಬೇಕಾಗಿದ್ದಂಥ ಮಗು ಇವತ್ತು ಎದ್ದು ಓಡಾಡ್ತಾ ಇದೆ, ತನ್ನ ಕೆಲಸ ತಾನು ಮಾಡ್ಕೊಡ್ತಾ ಇದೆ, ವ್ಯಾಪಾರ ಮಾಡ್ತಾ ಇದ್ದಾನೆ. ಎಲ್ಲ ಮಕ್ಕಳಿಗೂ ಅದು ಸಾಧ್ಯ ಇದೆ. ಕೆಲವು ಮಕ್ಕಳು ಬೇಗ ಮಾಡ್ಲಿಕ್ಕೆ ಯಾಕೆ ಸಾಧ್ಯ ಇದೆ, ಕೆಲವು ಮಕ್ಕಳು ನಿಧಾನಕ್ಕೆ ಮಾಡ್ಲಿಕ್ಕೆ ಯಾಕೆ ಸಾಧ್ಯ ಇದೆ ಅಂದ್ರೆ, ಆ ಬೇಗ ಮಾಡೋ ಮಗುವಿಗೆ ವಾತಾವರಣ ಆಪ್ಟ್ ಆಗಿ ಆ ಮಗುಗೆ ಸಿಕ್ಕಿರುತ್ತೆ ಇಮಿಡಿಯೇಟ್ ಆಗಿ. ಈ ನಿಧಾನಕ್ಕೆ ಕಲಿಯೋ ಮಕ್ಕಳಿಗೆ ಮನೆಯಲ್ಲೋ ಎಲ್ಲೋ ಒಂದು ಕಡೆ ಆ ವಾತಾವರಣ ಸ್ವಲ್ಪ ವೀಕ್ ಆಗಿರ್ತದೆ. ಈಗ ಶಾಲೆಗೆ ಕಳಿಸಿದ ಮಟ್ಟಿಗೆ ಅದು ಇಂಪ್ರೂವ್ ಆಗ್ಬಿಡುತ್ತೆ ಅನ್ಕೋಬಿಡಿ. ಮನೆಯಲ್ಲಿ ಇದ್ದವರು ಕೂಡ ಅದ್ರ ಕಡೆ ಕರೆಕ್ಟ್ ಆದಂತಹ ಇಲ್ಲಿ ಏನ್ ಎಫರ್ಟ್ ಹಾಕ್ತಾರಲ್ಲ ಅಲ್ಲೂ ಕೂಡ ಅದೇ ಎಫರ್ಟ್ ಹಾಕಿದ್ರೆ ನಿಮ್ಮ ಮಗು ಇಲ್ಲಿ 3 ವರ್ಷದಲ್ಲಿ ಕಲಿಯೋದು ಅವ್ರು 1.5 ವರ್ಷಕ್ಕೆ ಹಿಡಿಯುತ್ತದೆ. ಯಾಕೆಂದ್ರೆ ಪ್ರಾಕ್ಟೀಸ್ ಇಂದಾನೇ ನಮ್ಮ ಮೆದುಳು ಬೆಳೆದಿರೋದು. ನೀವು ಈಗ ಮಾನವ ಹೆಂಗ್ ಬಂದ ಅಂತೇಳಿ ಒಂದು ಚಿತ್ರ ನೋಡಿರ್ತೀರಲ್ಲ, ಹಿಂಗ್ ನಿಧಾನಕ್ಕೆ ಬಗ್ಗಿ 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 ಮತ್ತೆ ಎದ್ದು ನಿಂತ್ಕೊಂಡಿರೋದು ಎಲ್ಲ. ಅವಾಗ ಮೆದುಳು ನೋಡಿ, ಫಸ್ಟ್ ಮಾನವರಿಗೆ ಸಣ್ಣ ಮೆದುಳು ಇದ್ದಿದ್ದು, ಕೈ ಕಾಲು ಇದೆಲ್ಲ ದಪ್ಪ. ಆಮೇಲೆ ಅವ್ರು ಕೆಲಸ ಮಾಡ್ತಾ ಮಾಡ್ತಾ ಮೆದುಳು ಬೆಳೀತಾ ಬಂದಿದ್ದು. ಈಗ ಇವರು ಅವ್ರು ಕಲ್ತಿದ್ದನ್ನ ನಾವು ಆಟೋಮೆಟಿಕ್ ಆಗಿ ನೋಡಿ ಕಲ್ತು ಬಿಡ್ತಾ ಇದೀವಿ. ಬಟ್ ಈ ಮಕ್ಕಳಿಗೆ ಏನು ಅಂತಂದ್ರೆ ಅವರೇ ಖುದ್ದು ಎಲ್ಲ ಮಾಡಿ ಕಲಿಯುವಂತ ಪರಿಸ್ಥಿತಿ ಇದೆ ಅಷ್ಟೇ. ಅಷ್ಟು ಬಿಟ್ರೆ ಬೇರೆ ಏನು ಡಿಸೆಬಿಲಿಟಿ ನನ್ನ ಲೆಕ್ಕದಲ್ಲಿ ಏನು ಇಲ್ಲ. ಬಟ್ ಈ ರೀತಿ ಪ್ರಜ್ಞಾಪೂರ್ವಕವಾಗಿ ವ್ಯವಸ್ಥಿತವಾಗಿ ಅವ್ರಿಗೆ ಹೇಳ್ಕೊಡ್ಬೇಕು ಅಂತಕ್ಕಂಥ ಆಕ್ಚುಯಲ್ ಜವಾಬ್ದಾರಿ ಬೇಕಾಗಿದ್ದಿದ್ದು ಸಮಾಜಕ್ಕೆ, ಆಕ್ಚುಯಲ್ ಜವಾಬ್ದಾರಿ ಬೇಕಾಗಿದ್ದಿದ್ದು ಮೇನ್ ಸ್ಟ್ರೀಮ್ ಶಾಲೆಗಳು, ಶಿಕ್ಷಣ ವ್ಯವಸ್ಥೆ ಅದಕ್ಕೆ. ಆದ್ರೆ ಅವ್ರು ಯಾರೋ ಕಣ್ಣು ಮುಚ್ಕೊಂಡಿದ್ದಾರೆ ಅವರೆಲ್ಲರೂ ಅನ್ನೋದ್ ಕಾರಣ ವಿನಯ್ ಗುರುಜಿ ಅಂತ ಅವರು ಕಣ್ಣು ತೆಗಿಬೇಕಾಗಿರ್ತಕ್ಕಿದೆ. ಅವರಿಗೆ ಜೊತೆಯಲ್ಲಿ ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಸಹಕಾರ ಮಾಡಿದ್ದಾರೆ. ನಾನು ಕೂಡ ಮುಂದಿನ ದಿನಗಳಲ್ಲಿ ನನ್ನ ಕೈಲಾದಷ್ಟು, ಆಕ್ಚುಲಿ ನನ್ನ ಮ್ಯಾಮ್ ಏನ್ ಹೇಳಿದ್ರು ಕೂಡ ನಾನು ಮಾಡಕ್ ರೆಡಿ ಇದ್ದೀನಿ. ನಾನು ಕೂಡ ಇವ್ರ ಜೊತೆ ನಾನು ಇಲ್ಲಿ ಸ್ವಲ್ಪ ಸಮಯ ಕಳಿಬೇಕು ಅನ್ಕೊಂಡಿದ್ದೀನಿ ಇವತ್ತಿಂದ. ನೋಡೋಣ ಎಷ್ಟು ಮಾತ್ರ ಸಾಧ್ಯ ಆಗ್ತದೆ. ಯಾಕೆಂದ್ರೆ ಟು ಲರ್ನ್, ಈಗ ಈ ಮಕ್ಕಳಿಂದ ನಾವೇನಾದ್ರೂ ಕಲೀಲಿಕ್ಕೆ ಸಾಧ್ಯ ಇದೆಯಾ ಅಂತಕ್ಕಂಥದ್ದನ್ನು ಕೂಡ ಕಲಿಯೋದು ಬಹಳ ಅನಿವಾರ್ಯತೆ ಇದೆ ಅಂತೇಳಿ ಇಲ್ಲಿ ಕೂತ್ಕೊಂಡಿದ್ದಾಗ ನನಗೆ ಅನಿಸ್ತು. ಸೊ ಹಾಗಾಗಿ ನಾನು ಈ ಮಾತು ಹೇಳ್ತೀನಿ. ನನಗೆ ಈ ಅವಕಾಶಕ್ಕಾಗಿ ನಾನು ಎಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.